ನಾನು ಅದನ್ನೇ ಹೇಳ್ತಾ ಇದ್ದೆ, ಈ ರನ್ನ ವೈಭವದ ಕಾರ್ಯಕ್ರಮದೊಳಗ ಇಷ್ಟು ಸಂಖ್ಯೆಯಲ್ಲಿ ಸೇರಿದಿಲ್ಲ, ನಿಜವಾಗಲೂ ಮುಧೋಳದ ತಾಲೂಕಿಗೆ ಮತ್ತು ಮುಧೋಳದ ಜನತೆಗೆ ನಿಜವಾಗಲೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಉತ್ಸವವನ್ನು ನಾವು ಮಾಡ್ತಾ ಇರೋದು ನಮ್ಮ ಯುವ ಪೀಳಿಗೆಗೆ ಅರ್ಥ ಆಗಬೇಕು. ಸಾಹಿತಿಗಳು ರನ್ನ ಯಾವ ರೀತಿ ಇದ್ರು, ಯಾವ ರೀತಿ ಕೆಲಸವನ್ನ ಮಾಡಿದ್ರು, ಅವರ ಕೊಡುಗೆ ಏನು ಅನ್ನೋದನ್ನ ತಿಳಿಸ್ಲಿಕ್ಕೆ ಈ ಉತ್ಸವಗಳನ್ನ ಮಾಡ್ತಾ ಇರೋದು. ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಶೇಷವಾಗಿ ಜಯಂತಿಗಳನ್ನ, ಮಹಾಪುರುಷರ ಜಯಂತಿಗಳನ್ನ, ಉತ್ಸವಗಳನ್ನ ಮಾಡ್ತಾ ಇರೋದೇ ನಮ್ಮ ಯುವ ಪೀಳಿಗೆಗೆ ಅರ್ಥ ಆಗ್ಬೇಕು, ನಮ್ಮ ಕನ್ನಡದ ಸಂಸ್ಕಾರ ಸಂಸ್ಕೃತಿ ಏನಿದೆ ಅನ್ನೋದನ್ನ ಇಡೀ ರಾಜ್ಯಕ್ಕೆ ಸಾರುವಂತ ಕೆಲಸ ಇವತ್ತು ರನ್ನ ವೈಭವದ ಕಾರ್ಯಕ್ರಮ ನಿಜವಾಗ್ಲೂ ಮಾಡ್ತಾ ಇರೋದು ಬಹಳ ಹೆಮ್ಮೆ ಪಡುವಂತ ಕೆಲಸ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ರನ್ನ ವೈಭವದ ಕಾರ್ಯಕ್ರಮ ಇವತ್ತೀಗಾಗಲೇ ನಾವು ನಾವು ರನ್ನನ್ನ ಒಂದು ಜಾತಿಗೆ ಸೀಮಿತ ಮಾಡಬಾರ್ದು, ಯಾವ ಮಹಾಪುರುಷರನ್ನ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತ ಮಾಡುವಂಥದ್ದಾಗಬಾರ್ದು. ಇದು ಎಲ್ಲ ಕಡೆ ಒಂದು ಇಡೀ ರಾಜ್ಯಕ್ಕೇನೆ, ಇಡೀ ಮಹಾಪುರುಷರ ಎಲ್ಲರಿಗೆ ಅವರು ತಂದು ಕೊಟ್ಟಂತ ಕೊಡುಗೆ, ಅವರು ಕೊಟ್ಟಂತ ಮಾಡಿದಂಥ ಕೆಲಸವನ್ನ ಯುವ ಪೀಳಿಗೆಗಳಿಗೆ ನಾವು ಹೇಳುವಂಥ ಕೆಲಸ ಆಗ್ಬೇಕಾದ್ರೆ ಈ ರೀತಿ ಉತ್ಸವಗಳು, ಜಯಂತ್ಯೋತ್ಸವಗಳನ್ನ ಮಾಡುವಂಥದ್ದು. ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ವಿಶೇಷವಾಗಿ ಸಾಹಿತ್ಯ ಲೋಕಕ್ಕೆ, ನಾಟಕಕ್ಕೆ ಬಹಳಷ್ಟು ಕೊಡುಗೆಯನ್ನ ಕೊಟ್ಟಿದ್ದು ಯಾರಾದ್ರೂ ಇದ್ರೆ ಅದು ಮುಖ್ಯಮಂತ್ರಿಗಳಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ಮಾಡ್ತೀನಿ. ಇವತ್ತು ನೋಡಿ.